ಎಲ್ಲರಿಗೂ ನಮಸ್ಕಾರ. ನಾವಿದ್ದೀವಿ ಚಾಮರಾಜನಗರ ಕೊಳ್ಳೇಗಾಲದ ಒಂದು ಚಲುವನಹಳ್ಳಿ ಅನ್ನೋ ಒಂದು ಪುಟ್ಟ ಗ್ರಾಮದಲ್ಲಿ. ಕಾರಣ ಇನ್ನೇ ನಿಮಗೆ ಗೊತ್ತಿರುತ್ತೆ, ಶರಣ್ಯ ಬೋರ್ವೆಲ್ ಪಾಯಿಂಟ್ ಬಂದಿರ್ತಾರೆ ರೈತರ ಮನೆಗೆ ಅಂತೇಳಿ. ಹೌದು, ಇದು ನಮ್ಮ ರೈತರ ಜಮೀನಿಗೆ ಶರಣ್ಯ ಬಂದಿರೋದು ಬೋರ್ವೆಲ್ ಪಾಯಿಂಟ್ಗೋಸ್ಕರ. ಶರಣ್ಯನಲ್ಲಿ ರೈತರು ಏನು ಬೇಡಿಕೆ ಇಡ್ತಾರೆ ಅನ್ನೋದೇ ಇಂಪಾರ್ಟೆಂಟ್ ಬಹಳ. ಹೌದು, ಏನು ಬೇಡಿಕೆ ಇಡ್ತಾರೆ ಅನ್ನೋದನ್ನು ಈ ಒಂದು ಚಿಕ್ಕ ವಿಡಿಯೋದಲ್ಲಿ ಹಂಗೆ ನೋಡಿ.
ಇದಿಲ್ಲ ಆಳ ಒತ್ತಲ್ಲ ಅಷ್ಟೇ.
ನೀರು ಕೊಡು ಮ ಶರಣ್ಣ ನನಗೆ, ಒಂದೂವರೆ ಇಂಚ್ ನೀರು ಕೊಡು ಶರಣ್ಣ ನನಗೆ, ನನ್ನ ಜಮೀನಿಗೆ ಅಷ್ಟು ಸಾಕು.
ನಮಗೆ ನಮಗೆ ಇನ್ನೂ ಇನ್ನೂರು ಅಡಿ ಒಳಗಡೆ ಇನ್ನೂರ ಇಪ್ಪತ್ತು, ಇನ್ನೂರ ಇನ್ನೂರ ಐವತ್ತಾಗ ಇನ್ನೂರ ಐವತ್ತು ಅಡಿ ಒಳಗಡೆ ನಿಮಗೆ ನೀರು ಕೊಡ್ತೀವಿ.
ನೀರು ಕೊಡು, ಎಂಬತ್ತಡಿ ನೀರು ಕಾಣಿಸು, ತೊಂಬತ್ತಡಿ ಎಂಬತ್ತಡಿ ನೀರು ಕಾಣಿಸು ಶರಣ್ಣ ನನಗೆ.
ಹಾಂ,
ಅಷ್ಟೇ ಶರಣ್ಣ ನಿನ್ನ ಹತ್ರ ಕೇಳ್ಕೊಳ್ಳೋದು.
ಎಲ್ರಿಗೂ ಕೊಟ್ಟು ಬಂದಿದ್ಯಾ?
ನನ್ಗೆ ಯಾಕೆ ಶರಣ್ಣ ಹಿಂಗೆ ಮಾಡ್ತಿದ್ದೆ?
ಕೊಡಿಸ್ತಾ ಇದ್ದೆ ನಾನು ಅದನ್ನು ಸ್ವಲ್ಪ ಬಂಡೆ ಜಮೀನೆಲ್ಲ
ತುಂಬ ತುಂಬ ಕಷ್ಟ ಐತೆ ಶರಣ್ಣ, ಅರ್ಥ ಮಾಡ್ಕೊ ಶರಣ್ಣ.
ಗ್ಯಾರಂಟಿ.
ನಿನ್ನ ನಿನ್ನ ದಯೆ ಇದ್ದರೆ ನಾನು ತುಂಬ ತುಂಬ ಸಾಲ ಮಾಡ್ಕೊಂಡಿದ್ದೀನಿ, ಇಷ್ಟೊಂದು ಎಲ್ಲಕ್ಕೂ ಇದೈತೆ ಶರಣ್ಣ. ಅದಕ್ಕೋಸ್ಕರ ಶರಣ್ಣ ಏನು ಮಾಡ್ತೀಯ ಎಲ್ಲ ನಿಂದೆ ಕಪ್ಪ. ಹಾಂ.
ಕೇಳಿದ್ರಲ್ಲ ನಮ್ಮ ರೈತರು ಏನಂತ ಬೇಡಿಕೆ ಇಟ್ಟಿದ್ದಾರೆ. ಒಂದು ಎಕರೆ ಜಮೀನಿದೆ, ಒಂದೂವರೆ ಇಂಚು ನೀರು ಕೊಡಪ್ಪ ಸಾಕು, ಹೆಂಗೆ ನಾವು ಜೀವನ ಮಾಡ್ತೀವಿ ಅಂತ ಕೇಳ್ಕೊಂತಾರೆ. ಹೌದು, ಈ ಜಮೀನಿನಲ್ಲಿ ಸುಮಾರು ಒಂದು ಒಂಬತ್ತು ಬೋರ್ವೆಲ್ ತೆಗ್ಸಿದ್ದಾರೆ, ನೀರು ಕಂಡಿಲ್ಲ. ಹಾಗೆ ನೋಡಿ ಬೋರ್ವೆಲ್ ಪಾಯಿಂಟ್ ನಮ್ಮ ಶರಣ್ಯ ಕೊಟ್ಟಾಯಿತು ಗೋಮೂತ್ರದಲ್ಲಿ. ತುಂಬ ಕಷ್ಟ, ಸುತ್ತಮುತ್ತಲೂ ಕೂಡ ಹತ್ತು ಹದಿನೈದು ಬೋರ್ವೆಲ್ ಹೊಡ್ಸಿದ್ದಾರೆ, ಯಾರಿಗೂ ಕೂಡ ಸಮೃದ್ಧಿಯಾದಂತಹ ಗಂಗೆ ಇಲ್ಲ. ಹಾಗಾಗಿ ಭಾಳ ನಾವು ಕೂಡ ಭಾಳ ಕಷ್ಟಪಟ್ಟಿದ್ದೀವಿ. ಈ ಒಂದೂವರೆ ಇಂಚು ನೀರು ಕೊಡು ಅಂತ ಕೇಳಿದಾಗ ನಮಗೂ ಕೂಡ ಬೇಜಾರಾಯಿತು, ಕಣ್ಣಲ್ಲಿ ನೀರೇ ಬಂದುಬಿಡ್ತು ನನಗೆ. ಆದರೂ ಕೂಡ ಶರಣ್ಯ ಬೋರ್ವೆಲ್ ಪಾಯಿಂಟ್ ಮಾಡಿದ ನಂತರ ಲಾರಿ ಕೂಡ ಬಂದಾಯಿತು. ಲಾರಿ ಬಂದ ನಂತರ ತನ್ನ ಸ್ಪಾಟಿಗೆ ನಿಂತು ಲಾರಿ ಪೂಜೆನೂ ಕೂಡ ನಾವು ಮಾಡಿದ್ವು. ಆ ಲಾರಿ ಪೂಜೆ ಆದ ನಂತರ ಲಾರಿ ನಿನ್ನೆ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಇಪ್ಪತ್ತಡಿ ಕೇಸಿಂಗ್ ಹೋಯಿತು. ಮುಂದೆ ಏನು ಆಯಿತು ಅನ್ನೋದನ್ನು ಇದೊಂದು ವಿಡಿಯೋ ಹಾಕಿದ್ದೀನಿ, ನೋಡ್ಕೊಬನ್ನಿ. ಶರಣ್ಯನ ಕೇಳ್ಕೊಂಡಿದ್ರು ಎಂಬತ್ತಡಿ ನೀರು ಕೊಡಿ ಅಂತೇಳಿ. ನೋಡೋಣ ಶರಣ್ಯ ಎಂಬತ್ತಡಿ ನೀರು ಕೊಟ್ಟನ ಅನ್ನೋದೊಂದು ಒಂದು ಚಿಕ್ಕ ವಿಡಿಯೋ ಹಾಕಿದ್ದೀನಿ.